ಇಡಿ
ಪ್ರತಿಪಕ್ಷ ನಾಯಕರಿದ್ದಾರೆ ನೋಡ್ಲಿಕ್ಕೆ. ಆಯ್ತು, ಪ್ರತಿಪಕ್ಷ ನಾಯಕರಿದ್ದಾರೆ ನೋಡ್ಲಿಕ್ಕೆ.
ಮಾಡ್ತಾ ಇದೆ ಅಂತ ಜನಕ್ಕೆ ಗೊತ್ತಾಗ್ಬೇಕಲ್ಲ, ಅವ್ರು ಮಾತಾಡ್ಲಿ.
ಮಹರ್ಷಿ ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ಲಿ,
ಅದರಲ್ಲಿ ಆಗುವ ತನಿಖೆ ಬಗ್ಗೆ ಮಾತಾಡ್ತಿದ್ದಾರೆ.
ಮಾತಾಡ್ಲಿ, ಅದನ್ನ ಬೆಳಕಿಗೆ ತರುವಂತದ್ ಮಾಡ್ಲಿ, ಸಂತೋಷ, ನಾವೇನ್ ಬೇಡನಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ತಾರೆ ಈಗ.
ಮಾತಾಡುವಂತದ್ದು ಏನಿಲ್ಲ.
ಆಯ್ತು, ಈಗ ಪ್ರತಿಪಕ್ಷ ನಾಯಕರು ನೀವೇ ಗೆದ್ದು ಮಾತಾಡ್ತೀರಿ. ಪ್ರತಿಪಕ್ಷ ನಾಯಕರು ಇದ್ದಾರೆ ಅಲ್ಲಿ, ನಿಮ್ಗೆ ಸಂಬಂಧಪಟ್ಟ ನಿಮ್ಗೆ ಮನಸ್ಸಿಗೆ ಬಂದದನ್ನ ಹೇಳಲಿಕ್ಕೆ ಆಗ್ತದೆ ಇಲ್ಲಿ ಕೂತ್ಕೊಂಡು ಪುನಃ ಮಾತಾಡಿ.
ಅಧ್ಯಕ್ಷರೇ, ಯಾಕೆ ಅವ್ರು ಯಾಕೆ
ವಿಚಾರದ ಬಗ್ಗೆ ಮಾತಾಡ್ಲಿ.
ಅಂಕಿಅಂಶ ಸಮೇತ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಇವರಿಗೆ ಇಡಿ ಇವರಿಗೆ ಸುಪ್ರೀಂ ಕೋರ್ಟ್ ಇಡಿ ಬಗ್ಗೆ ಏನ್ ಹೇಳಿದ್ದಾರೆ ಹೇಳ್ಬೇಕಲ್ಲ.
ಅಂಕಿಅಂಶ ಸಮೇತ ಹೇಳ್ತಾ ಇದ್ದಾರೆ.
ಸುಪ್ರೀಂ ಕೋರ್ಟ್ ಅವರು ಇಡಿ ಬಗ್ಗೆ ಏನ್ ಹೇಳಿದ್ದಾರೆ?
ಯಾವ ರೀತಿ ಅವ್ರ ಪಕ್ಷ ಬಳಕೆ ಮಾಡ್ಕೊಂಡಿದ್ದಾರೆ ಅದನ್ನ ಅವ್ರು ಹೇಳ್ಬೇಕು.
ನೋಡಿ, ಈಗ ಒಂದು ತನಿಖಾ ಸಂಸ್ಥೆ ಬಗ್ಗೆ ಇಲ್ಲಿ ಜಾಸ್ತಿ ಚರ್ಚೆ ಬೇಡ.
ಈಗ ಇಡಿ ಸಂಸ್ಥೆನ
ಸುಪ್ರೀಂ ಕೋರ್ಟ್ ಹೇಳಿದೆ
ಇದು ತನಿಖಾ ಸಂಸ್ಥೆ ಬಗ್ಗೆ ಇಲ್ಲಿ ಜಾಸ್ತಿ ಚರ್ಚೆ ಮಾಡಬೇಡಿ. ಅವ್ರು ಮಾತಾಡ್ತಾರೆ, ಮಾತಾಡ್ಲಿ.
ಇಡಿ ಹೇಳಿದ್ದನ್ನ ನೀವೇನ್ ಬೇಕಾದ್ರೂ ಕೋರ್ಟ್ ಮಾಡ್ಬೋದು.
ಅವ್ರು ಮಾತಾಡ್ಲಿ ಅದನ್ನು.
ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂತ ಹೇಳಿದ್ರೆ ನಿಮ್ಗೆ ಸಿಟ್ಟು ಬರುತ್ತೆ.
ಓ.
ಯಾವ ಇದು?
ಈಗ ಇಲ್ಲಿ ವ್ಯಾಖ್ಯಾನ ಇಡಿ ಬಗ್ಗೆ
ಇದು?
ಸಂಸ್ಥೆಗಳ ಬಗ್ಗೆ ಒಂದೇ ನಿಮಿಷ ತಗೊಳ್ಳಿ.
ಏನಿಲ್ಲ.
ಅದು ಸುಪ್ರೀಂ ಕೋರ್ಟ್ ಹೇಳಿದ್ದನ್ನ ಹೇಳಿದ್ರೆ ಇವ್ರಿಗೆ ಯಾಕೆ ಸಿಟ್ಟು?
ಏನ್ ಬೇಕಾದ್ರೂ ಅಲ್ಲ, ಪೊನ್ನಣ್ಣವರು ಮಾತಾಡ್ತಾ ಇದ್ದಾರೆ, ಕೋರ್ಟ್ ಮಾಡ್ಲಿ, ಸುಪ್ರೀಂ ಕೋರ್ಟ್ದು ಹೈಕೋರ್ಟ್ದು ಏನೇನಿದೆ ಕೋರ್ಟ್ ಮಾಡ್ಲಿ, ನಮ್ದಲ್ಲ ಅದ ಪ್ರಶ್ನೆ. ಈಗ ಇಡಿ ಡೆಲ್ಲಿಯಲ್ಲಿ ಏನ್ ಮಾಡ್ತು, ವೆಸ್ಟ್ ಬೆಂಗಾಲ್ ಏನ್ ಮಾಡ್ತು, ಇಲ್ಲೇನ್ ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ಇಡಿ ಏನ್ ಇವಾಗೇನ್ ಪ್ರಾರಂಭ ಆಗಿಲ್ಲ, ಹಿಂದೇನು ಪ್ರಾರಂಭ ಆಗಿದೆ. ನೀವು ಹಂಗೆಲ್ಲ ಚರ್ಚೆ ಮಾಡಕ್ ಹೋದ್ರೆ ಹಾಗಾದ್ರೆ ಜನಾರ್ದನ್ ರೆಡ್ಡಿನ ಯಾಕೆ ಒಳಕ್ ಹಾಕಿದ್ರಿ? ಯಡಿಯೂರಪ್ಪನವ್ರನ್ನ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಇತಿಹಾಸದಲ್ಲಿ ಯಾಕೆ ಒಳಕ್ ಹಾಕಿದ್ರಿ? ಅವತ್ ನಿಮ್ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನಿಮ್ ಸರ್ಕಾರ ಇತ್ತು, ಹಾಕಿದ್ರಿ. ಅವತ್ತು ನಾವು ಕ್ವಶನ್ ಮಾಡಿದ್ರೆ ನೀವ್ ಹಂಗೆ ಮಾಡ್ಬಿಟ್ಟಿದ್ದೀರಾ ಅಂತ ಕೇಳಿದ್ರೆ ನೀವೇ ಉತ್ತರ ಏನು? ಏ ತಪ್ಪು ಮಾಡಿದ್ದಾರೆ ಅಂತ. ನಾವು ಅದನ್ನ ಹೇಳ್ತೀವಿ, ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀರಿ.
ನಿಮ್ದೇ ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವ್ರನ್ನ.
ನೀವು ನಿಮ್ ಸರ್ಕಾರ ಇದ್ದಾಗ ಐವತ್ತು ವರ್ಷ ರೂಲಿಂಗ್
ಅಧ್ಯಕ್ಷರೇ, ಈಗ ಮಾನ್ಯ
ಆಯ್ತು, ಮಾತಾಡಿ, ಈಗ ಮಾತಾಡ್ಲಿ ಅವರು.
ಯಾರ್ಯಾರು ಒಳಕ್ ಹಾಕಿದೀರಾ ಅದೆಲ್ಲ ಎಲ್ಲರಿಗೂ ಗೊತ್ತಿದೆ. ಯಾರ್ಯಾರು ಒಳಕ್ ಹಾಕಿದೀರಾ ಎಲ್ಲರಿಗೂ ಗೊತ್ತಿದೆ.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ವಿಷಯವನ್ನ ಹೇಳಿದ್ದಾರೆ, ಇಡಿ ಏನ್ ಇವತ್ತು ಬಂದಿದ್ದಲ್ಲ, ಆಯ್ತು ಇವತ್ತು ಬಂದಿದ್ದಲ್ಲ,
ನೀವು ಹಾಕಿದಾಗ ಕರೆಕ್ಟು, ಜನಾರ್ದನ ರೆಡ್ಡಿನ ಒಳಕ್ ಹಾಕಿದ್ದು ಕರೆಕ್ಟು, ಯಡಿಯೂರಪ್ಪನ ಒಳಕ್ ಹಾಕಿದ್ದು ಕರೆಕ್ಟು, ನಾಗೇಂದ್ರನ್ ಒಳಕ್ ಹಾಕಿದ್ದು
ಈಗ ಈಗ ಅವ್ರನ್ನ ನಿಮ್
ಕಾಲದಿಂದಾನೂ ಇದೆ.
ಕರೆಕ್ಟು.
ಜೊತೆಲಿ ಕರ್ಕ
ಈಗ ನಾಗೇಂದ್ರ ಅವಾಗ ಒಳಕೋದ, ಅವಾಗ ಕಳ್ಳ ನಾಗೇಂದ್ರ, ಈಗ ಕಳ್ಳ ಅಲ್ಲ, ಈಗ ಸತ್ಯ ಹರಿಶ್ಚಂದ್ರ.
ನರೇಂದ್ರ ಸ್ವಾಮಿ, ನರೇಂದ್ರ ಸ್ವಾಮಿ, ನರೇಂದ್ರ ಸ್ವಾಮಿ ಅಧ್ಯಕ್ಷರೇ, ಈ
ಇದೇ ನಾಗೇಂದ್ರನ ಎಷ್ಟು ಒಂದು ವರ್ಷ
ಜನಾರ್ದನ್ ರೆಡ್ಡಿ ಅವ್ರು
ಬಿಜೆಪಿ
ಒಳಕ್ ಹಾಕಿದ್ರ,
ಮಾತಾಡ್ಬೇಕು.
ಸರ್ಕಾರ ಬಂದ ಮೇಲೆ ಇಡಿನವರು ರಾಜಕೀಯ ವ್ಯಕ್ತಿಗಳ ಮೇಲೆ
ಒಳಕ್ ಹಾಕಿದ್ರಿ, ಅವಾಗ ಇಡಿ ಕರೆಕ್ಟು.
ಇಲ್ಲಿ ಅಂಕಿ
ಹಾಕುವಂತ ಕೇಸು
ನಾಗೇಂದ್ರ ಅವಾಗ ಒಳಗ ಹೋದಾಗ ಇಡಿ ಕರೆಕ್ಟು,
ಅಂಕಿಅಂಶ ಸಮೇತ ಹೇಳ್ತಾ ಇದ್ದಾರೆ,
ನಾಲ್ಕು ನೂರು ಪರ್ಸೆಂಟ್ ಹೆಚ್ಚಾಗಿದೆ.
ಸಿಬಿಐ ಕರೆಕ್ಟು, ಇವಾಗ ಹೋದ್ರೆ ತಪ್ಪು.
ಐವತ್ಮೂರು ಪರ್ಸೆಂಟ್ ನಮ್ಮ ಸರ್ಕಾರ ಇದ್ದಲ್ಲಿ ನಮ್ಮ ಆಡಳಿತ
ಇಡಿನವರು ಪಾಲಿಟಿಷಿಯನ್ಸ್ ಮೇಲೆ
ಮಾತಾಡ್ಬೇಕಾದ್ರೆ
ಪಕ್ಷದವ್ರನ್ನ
ಹಾಕೋ case
ಬಿಟ್ಬಿಡಿ.
ಮೇಲೆ ಕೇಸ್ ಹಾಕಿರೋದು.
four
Valmiki
ನಾನ್ ಹೇಳ್ತಾ ಇಲ್ಲ ಇದು.
hundred percent raise ಆಗಿದೆ, ನಾನೂರು ಪರ್ಸೆಂಟ್.
ನಿಗಮದ ಬಗ್ಗೆ ಏನ್ ಬೇಕೋ ಮಾತಾಡಿ. ನಾವೇನ್ ತಪ್ಪು ಹೇಳಿದಿರಿ? ವಾಲ್ಮೀಕಿ ನಿಗಮ ಒಳ್ಳೇದು,
ಅದರಲ್ಲಿ
ಆ ಭೋವಿ
ಒಳ್ಳೆ
ನೈಂಟಿ
ನಿಗಮ
ಕೆಲಸ ಮಾಡಿದ್ದಾರೆ.
ನಿಗಮ ಬೇಡ, ತಾಯ್ನಾಡು ನಿಗಮ ಬೇಡ.
ವಾಲ್ಮೀಕಿ ನಿಗಮದಲ್ಲಿ ಮುಖ್ಯಮಂತ್ರಿ ಪಾತ್ರ ಇಲ್ಲ, ಮಂತ್ರಿ ಪಾತ್ರ
ಈಗ ಇಡಿ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರೆ ಪೊನ್ನಣ್ಣ ಮಾತಾಡ್ಲಿ.
ನೂರ ಇಪ್ಪತ್ತೊಂದು
ಈಗ ಅದರ ಬಗ್ಗೆ ಸಪರೇಟ್ ಒಮ್ಮೆ ಚರ್ಚೆ ಇಟ್ಕೊಳ್ಳುವ.
ನೂರ ಹದಿನೈದು ಜನ ಅಪೋಸಿಷನ್ ಪಾರ್ಟಿ.
ಆಯ್ತಮ್ಮ, ಇನ್ನು ಚರ್ಚೆ ಮಾಡೋದ್ರ ಬಗ್ಗೆ.
ನೂರ ಇಪ್ಪತ್ತೊಂದರಲ್ಲಿ ನೂರ ಹದಿನೈದು ಜನ ಅಪೋಸಿಷನ್ ಪಾರ್ಟಿ.
ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಕೊನೆಯಲ್ಲಿ ಗೊತ್ತಾಗುತ್ತೆ.
ಬಿಜೆಪಿ ಗವರ್ಮೆಂಟ್ ಬಂದ ಮೇಲೆ ಅಪೋಸಿಷನ್ ಪಾರ್ಟಿಗಳ
ನೂರ ಇಪ್ಪತ್ತ ಒಂದು.
ಹೌದು.
ಮೇಲೆ ಹಾಕುವ ಕೇಸು ಫೋರ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ.
ಓಕೆ.
ಹಿಂದೆ ಯು ಪಿ ಎ ಗವರ್ಮೆಂಟ್ ಇದ್ದಾಗ ಆವಾಗ ಆಪೋಸಿಷನ್ ಮೇಲೆ ರೂಲಿಂಗ್ ಪಾರ್ಟಿ ಮೇಲೆ ಆಲ್ಮೋಸ್ಟ್ ಈಕ್ವಲ್ ಇತ್ತು.
ಯಾರ್ದು ಭಾಷಣ ನಡೆದಿದೆ ಅಧ್ಯಕ್ಷರೇ?
ಈಗ
ಆಯ್ತು.
ಯಾರ್ದು ನಡೆದಿದೆ?
ನಿಜವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾ
ಆಯ್ತು.
ಯಾರ್ದು ಮ- ತಮ್ಮ ಉತ್ತರದಲ್ಲಿ ಕೊಡ್ಲಿ,
ಇದೆ, E D is functioning
ಆಯ್ತು, ಅವ್ರು ಮಾತು ಪೊನ್ನಣ್ಣ ಮಾತಾಡ್ತಿದ್ದಾರೆ
ಮಂತ್ರಿಗಳೇ ತಮ್ಮ
as per the whims and
ಈಗ.
ಉತ್ತರದಲ್ಲಿ ಕೊಡ್ಲಿ. ಇಲ್ಲಿ
fancy,
ಅದು ಸಪರೇಟ್ ದಿವಸ ಚರ್ಚೆ ಮಾಡೋದಕ್ಕೆ
ಯಾರ್ದು ನಡೆದಿದೆ?
whims and fancies.
ಸಂಬಂಧ ಅದೇ
ಯಾರು ಪೊನ್ನಣ್ಣ ಮಾತಾಡ್ತಿದ್ದಾರೆ, ಇವ್ರು
ಅದನ್ನ
ಅದು ಸಪರೇಟ್ ಚರ್ಚೆ ಮಾಡೋ ಪೊನ್ನಣ್ಣ ಅವರು
ಮಾತಾಡ್ತಿದ್ದಾರೆ.
ಅಲ್ಲೆಲ್ಲ ತೀರ್ಪೇನಾರು
ಮಾತಾಡಿ.
ಐವತ್ತು ವರ್ಷ ಯಾರ್ಯಾರು ಒಳಗೆ
ಕೊಟ್ಟಿದ್ದಾರಾ?
ಮಾತಾಡಿ.
ಹಾಕಿದ್ದಾರೆ?
ಅಬ್ಸರ್ವೇಷನ್ ಹೋಗ್ಬಿಟ್ಟು ನೀವು
ಮಾತಾಡಿ.
ಐವತ್ತು ವರ್ಷ ಯಾರ್ಯಾರು ಒಳಗೆ ಹಾಕಿದ್ದಾರೆ?
ತೀರ್ಪಿನ ತರ ಹೇಳ್ತಿದ್ದೀರಾ.
ಮಾನ್ಯ ಅಧ್ಯಕ್ಷರೇ,
ಹಾ, ಐವತ್ತು ವರ್ಷ
ಮಾತಾಡಿ.
ಇವತ್ತು ರಾಜಕೀಯ ನಾಯಕರ ಮೇಲೆ.
ಇಡಿ ಕೇಸು ಇಡಿ ಹಾಕಿದಾರಲ್ಲ, ಅವ್ರು ಹೇಳಿದ್ದನ್ನ
ನೀವ್ ಯಾಕೆ ಪರಸ್ಪರ ಮಾತಾಡ್ತೀರಿ ಇವ್ರೆ?
ಅಲ್ಲ ರೀ, ಅಬ್ಸರ್ವೇಷನ್.
ನೀವು ವೇದ ವಾಕ್ಯ ಅಂತ ಹೇಳ್ತೀರಿ.
ಅಲ್ಲ ಅಶ್ವಥ್, ನೀವ್ ಯಾಕೆ ಆ ಕಡೆ ಈ ಕಡೆ ಮಾತಾಡಿ?
ಈಗ ಇನ್ನ
ಪ್ರಿಯಾಂಕ್ ಅವ್ರೆ, ನೀವ್ ಯಾಕೆ ಆ ಕಡೆ ಈ
ಅಲ್ಲ,
ಅಲ್ಲ, ಮಂತ್ರಿಗಳು
ಕಡೆ ಮಾತಾಡಿ? ಅವ್ರು ಪೊನ್ನಣ್ಣಲ್ಲಿ ಮಾತಾಡಿ ಮಾತಾಡಿ ಮುಗಿಸ್ಲಿ.
ಕೊಟ್ಟಿದ್ದೀರಾ ಅದಕ್ಕೆ?
ಇಲ್ಲಿ ಪೊನ್ನಣ್ಣವರು ಅಂಕಿ ಅಂಶ ಸಮೇತ ಮಾತಾಡ್ತಾ ಇದ್ದಾರೆ, ದಯಮಾಡಿ ಅವಕಾಶ ಮಾಡಿಕೊಡಿ ನೀವು.
ಸಿ ಎಂ ರಿಪ್ಲೈ. ಆಯ್ತು, ಮಾತಾಡಿ. ಆಯ್ತು, ಮಾತ್
ಜಡ್ಜ್ಮೆಂಟ್ ಏನಾರು ಜಡ್ಜ್ಮೆಂಟ್ ಕೊಟ್ಟಿದ್ರೆ, ಇವ್ರು ಹೇಳಿದಾಗ ಏನಾರು ಜಡ್ಜ್ಮೆಂಟ್ ಕೊಟ್ಟಿದ್ರೆ,
ಪೊನ್ನಣ್ಣನ್ ಮಾತಾಡಕ್ ಬಿಡಿ ಸಭಾಧ್ಯಕ್ಷರೇ.
ಆಯ್ತು.
ಇವ್ರು ಏನಾರು ಹೇಳಿದಾಗ ಜಡ್ಜ್ಮೆಂಟ್ ಕೊಟ್ಟಿದ್ರೆ ಕೋರ್ಟ್ ಮಾಡ್ಲಿ.
ಆಯ್ತು, ಈಗ ನೀವು ಮಾತಾಡಿ.
ನಿನ್ನೆ ಕೂಡ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.